ಇಲ್ಲಿ ಖರೆ ಖರೆ ದೋತ್ರ ಹಾಕಿದಾರೆ ನೋಡ್ರಿ ಗಣಪತಿ. ಇಲ್ಲಿ ನೋಡತ್ತಿಲ್ಲ ಗಣಪತಿ ಮನೆ ಕೊಲ್ಲಾಪುರದ ನೋಡಿದ್ರೆ ಆ ಟೈಪ್ ಐತಿ ನೋಡ್ರಿ. ಪೂರಾ ಶೇಡ್ದಾಗೆಲ್ಲ ಪೂರಾ ಗಣಪತಿಗಳು ಅದಾವ ನೋಡ್ರಿ ಎಲ್ಲ. ಜೈ ಶ್ರೀರಾಮ್ ಎಲ್ಲರಿಗೂ. ನೀನಿಲ್ದ್ರ ಟ್ರಾಕ್ಟರ್ ಇಲ್ಕ ಅದ ಪೇಂಟ್ ಎಲ್ಲ ಮಾಡಿದ್ರಲ್ಲ, ಪೇಂಟ್ ಮಾಡಿಲ್ದ್ರ ನಾವು ನಮ್ಮ ಮನಿಗೆ ಹೋಗಿದ್ದು ರೀ. ಮನಿಗೆ ಹೋದ ಕೂಡಲೇ ಜೋರ್ಲೆ ಮಳೆ ಚಾಲೂ ಆಯ್ತು. ಅದ್ನೆಲ್ಲ ವಿಡಿಯೋದಾಗ ಹೇಳಿರ್ಲ, ಮಳಿ ಎಲ್ರ ಹನಿ ಎಲ್ರ ಟ್ರಾಕ್ಟರ್ದ ಈಗ ಬಣ್ಣ ಮಾಡಿತ್ಲ, ಅದ್ರ ಮೇಲೆ ಎಲ್ಲ ನಾಶ ಆಯ್ತು ಅಂತ ಆ ಥರನ ಆಗೈತ್ರಿ. ನೀನ್ ಇಲ್ದಿದ್ರ ಅದು ಮಳೆ ಏನು ಜೋರ್ಲೆ ಬತ್ತಲ್ಲ, ಒಮ್ಮೆ ದೊಡ್ಡ ಹನಿ ಬರೋಣ ನೀರೆಲ್ಲ ಬಿದ್ದವ್ರಿ ಇದ್ರ ಮ್ಯಾಗ. ನೀರೆಲ್ಲ ಬಿಡಾನ ಯಾವ ಥರ ಐತಿ ನೋಡಿ ಟ್ರಾಕ್ಟರ್ದ ಬಣ್ಣ ಎಲ್ಲ ಹಚ್ಚಿರ್ಲಿ ಅದ ಈ ಥರ. ಮತ್ತೆ ಹಚ್ಚಿ ಕಡೆ ತೋರ್ಸಾನಿಲ್ರಿ ಪೂರಾ ಹೆಂಗೆ ಐತೆ ಅದ, ಹಿಂಗೆ ಸೋರ್ದಂಗೆ ನೀರು ಸೋರ್ದಂಗೆ ನೀರು ಸೋರ್ದಂಗೆ ಐತ್ರಿ ಬಣ್ಣ, ಪ್ಲೇನ್ ಆಗಿಲ್ಲ. ಇಲ್ಲಿ ನೋಡಿಲ್ರಿ, ಇದು ಪೂರಾ ಎಲ್ಲ ಈ ಥರ ಐತಿ ನೋಡ್ರಿ, ರೇಗ ರೇಗ ರೇಗ. ಸೊ ಮತ್ತೆ ಪಾಲಿಶ್ ಮಾಡ್ಕಾರಂತಾರಿ, ಪಾಲಿಶ್ ಮಾಡಿ ಮತ್ತು ಏನೋ ಮಾಡ್ತಾನಂದ್ರಿ, ಅದು ಆಗ ಆತ ಮಾಡ್ತಾ ತಗೋರಿ. ಈ ಟ್ರಾಕ್ಟರ್ ಎಲ್ಲ ಮತ್ತೆ ಪೈಲಾಗತ್ಲೆ ಕಲರ್ ಆಗ್ತೈತೆ ಅಂತ ನೋಡ್ರಿ. ಈ ಥರ ಡಾಗ್ ಎಲ್ಲ ಬಿದ್ದೈತಲ್ಲ, ಈ ಡಾಗೆಲ್ಲ ಹೋಗ್ತೈತ್ರಿ ಪಾಪ. ಈಗ ಒಂದು ಪೂರಾ ಎಲ್ಲ ಮಾಡಿರಿ, ಇನ್ನು ಮತ್ತೆ ಮಾಡ್ಬೇಕು ನೋಡ್ರಿ. ಯಾನ ಇಲ್ಲ ಬಿಡ್ರಿ. ಇನ್ನೆಲ್ಲದ್ರ ನಮ್ಗೆ ಗಲ್ಲಿದ ಗಣಪತಿ ಐತ್ರಿ, ಅಥವಾ ಮೀಟಿಂಗ್ ಒಂದು ಐತ್ರಿ, ಅಲ್ಲಿ ಮೀಟಿಂಗ್ ಹೋಗ್ರತ್ತೆ, ಮೀಟಿಂಗ್ ಮುಗಿಸ್ಕೊಂಡ್ರಿ. ಅದಾಗನ ಮೇನ್ ಗಣಪತಿ ಹೋದ ವಿಡಿಯೋ ಮಾಡೋದಿತ್ತು ರೀ. ಇವತ್ತು ಒಂದು ಸ್ಪೆಷಲ್ ವಿಡಿಯೋ ಮಾಡೋದನ್ನ ಗಣಪತಿ ಮ್ಯಾಗ ರೀ, ಲಾಸ್ಟ್ ವಿಡಿಯೋ ಮಾಡ್ಬೇಕು. ಅದಾದ ಕೂಡಲೇ ಗಣಪತಿ ತರೋದ ಎಲ್ಲ ಎಲ್ಲ ತೋರಿಸ್ತಾನೆ ಅಂತ ರೀ. ಏಳು ದಿವ್ಸ ಗಣಪತಿ ಇರ್ತೈತ್ರಿ ಗಲ್ಯಾಗ, ಅದೆಲ್ಲ ಯಾವ ಥರ ಇರ್ತಾವ ನೋಡೋರಂತ. ಈಗ ಇಲ್ಲದ್ರ ಒಂದು ಎರಡು ಕಡೆ ಗಣಪತಿ ನಿಮ್ಗೆ ತೋರಿಸ್ಬೇಕು, ಯಾವ ಥರ ತಯಾರು ಮಾಡ್ತಾರೆ, ಯಾವ ಥರ ಇದಾವೆ ಎಲ್ಲ ಅಂತ. ಮಂಗಸೂಳಿ ಆಯ್ತಾಗ ಒಂದು ಐತ್ರಿ ಗಣ ಗಣಪತಿಗಳು ತಯಾರು ಮಾಡ್ತಾರೆ ರೀ, ಫುಲ್ ದೊಡ್ಡ ದೊಡ್ಡ ಗಣಪತಿಗಳೆಲ್ಲ ತಯಾರು ಮಾಡ್ತಾರೆ. ಅಲ್ಲಿ ಒಂದು ಹೋಗಿದ್ರೆ ಫಸ್ಟ್ ಅಲ್ಲಿ ಹೋಗ್ರಿ ಆತ. ಅದಾಗನೇ ಇಲ್ಲಿ ಶೇಡ್ಶಾದಾಗ ಬೇರೆ ನಮ್ಗೆ ಗಲ್ಲಿ ಗಣಪತಿ ಚರ್ಚೆ ಅವ್ರಲ್ಲೇ ಅದ್ರ ಮೇಲೆ ನೋಡಿ ಬರ್ತೈತ್ರಿ ಯಾವ ಥರ ಆಗೈತಿ ಏನ ಅಂತ. ಎಲ್ಲಾರು ನೋಡ್ದಂಗೆ ಬ್ಯಾತ್ರಿ, ವಿಡಿಯೋ ಮಾಡ್ಕೊಂಡಂಗೆ ಬ್ಯಾತಿ. ಅಲ್ಲಿ ಭೀ ಹೋಗಿ ಬಂದ್ರತ ಗಣಪತಿಗೆ ನೋಡ್ರಿ ಆತ. ಏ ಪೈಲ ಮೊದಲ್ದ್ರೆ ಇಲ್ಲಿ ಮಂಗಸೂಳಿ ಹೋಗೊಂಡ್ರಿ, ಮಂಗಸೂಳಿಯಲ್ಲಿ ವಿಡಿಯೋ ಮಾಡ್ಕೊಂಡ್ರಿ, ತಿರ್ಗ್ಯಾಡಿ ನೋಡ್ ನೋಡ್ರಿ. ಅಲ್ಲಿ ಭೀ ದೊಡ್ಡ ದೊಡ್ಡ ಇದಾವ್ರಿ. ಮೊದಲ್ಗ ಆಯ್ತು ಶೇಡ್ಶಾಳ್ಗೆ ಹೋಗಿ ಗಣಪತಿ ಒಳಗೆ ನೋಡ್ಕೊಂಡು ಐದು ಮನಿಗೆ ಬರ್ರಿ ಆತ. ನೀ ಐವತ್ತು ರೂಪಾಯಿ, ನಾ ಐವತ್ತು ರೂಪಾಯಿ ಇದೀನಿ.
ನಂಗ್ಯಾನು ಸಂಬಂಧ ಇಲ್ಲ.
ಇಲ್ಲ, ಐವತ್ತು ರೂಪಾಯಿ ಎಣ್ಣೆ ಹಾಕು, ನಾ ಐವತ್ತು ರೂಪಾಯಿ ಎಣ್ಣೆ ಹಾಕು.
ನಾ ಇಂದ ದಂಧೆಕ್ ಬಿ ಹೋಗಿಲ್ಲ. ನಮಸ್ಕಾರ.
ಆರಾಮ್ ಭೀ ಕಮ್ಮಿ ಆಗಿಲ್ರಿ ನಾ. ಈ ಬೆಳಿಗ್ಗೆ ಎಲ್ಲ ನಾಷ್ಟ ಎಲ್ಲ ಮಾಡಿ ಗುಳಿಗೆ ಎಲ್ಲ ತೊಗೊಂಡು ಬಂದೆನು. ಏನೆಲ್ಲದ್ರ ನಡ್ರಿ ಮೀಟಿಂಗ್ ಅಟ್ಕೊಂಡ್ರಿ ಆತ, ಮೀಟಿಂಗ್ ಮುಗಿಸ್ಕೊಂಡ್ ಹೋಗ್ರಿ. ದನಗೋದೆಲ್ಲ ಮೇವ ನೀರೆಲ್ಲ ಸ್ವಲ್ಪ ಕೆಲಸ ಐತ್ರಿ, ಅದೆಲ್ಲ ಮುಗಿಸ್ಕೊಂಡು ಈಗ ಗಣಪತಿಗಳು ತಯಾರು ಮಾಡ್ತಾರಲ್ಲ ಇಲ್ಲಿ ಮಂಗಸೂಳಿ ಹತ್ರ ಗಣಪತಿಗಳು ತಯಾರು ಮಾಡ್ತಾರೆ ರೀ. ಫಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ರಲ್ಲ ಇಲ್ಲಿ, ಫಸ್ಟ್ ಗಣಪತಿ ವಿಡಿಯೋ ಇಲ್ಲೇ ಮಾಡಿದ್ನ ರೀ. ಅಲ್ಲಿ ಮತ್ತೆ ಬೈದಾನ ರೀ. ಮೊದಲ್ದ್ರ ಜಲ್ದಿ ಹೋಗ್ಬೇಕ್ರಿ, ಇಲ್ಲಿ ವಿಡಿಯೋ ಮಾಡ್ಕೊಂಡು ಜಲ್ದಿ ಹೋಗ್ರಿ ಆತ. ಯಾಕಂದ್ರೆ ನಮ್ಗೆ ಭೀ ಆರಾಮಿಲ್ಲ ರೀ, ಮತ್ತು ಮನ್ಯಾಗ ಭೀ ಯಾರಿಲ್ಲ ರೀ. ಪಪ್ಪ ಮಮ್ಮಿ ಇಲ್ದದ್ರ ಸಾಂಗ್ಲಿ ಹೋಗಿದಾರೆ ರೀ, ಅಲ್ಲಿ ಒಂದು ಫಂಕ್ಷನ್ ಇತ್ತ ಅಣ್ಣ. ಅಣ್ಣ ಭೀ ಇಲ್ದಿದ್ರ ಅವ್ರದ್ದೇನು ದೋಸ್ತರದ್ದು ಯಾರ್ದೋ ಮ್ಯಾರೇಜ್ ಇತ್ತಂತ ಹರಿವತ್ತು ಹೋಗಿದಾರೆ ರೀ. ಇನ್ನು ಸಾಯಂಕಾಲ ಬರೋರ, ಅದಕ್ಕೆ ಜಲ್ದಿ ವಿಡಿಯೋ ಮಾಡ್ಕೊಂಡು ಹೋಗ್ರಿ. ಇಲ್ಲಿ ನೋಡಿಲ್ರಿ, ಇಲ್ಲೆಲ್ಲ ಪೂರ ಗಣಪತಿಗಳು ಅದಾವ ನೋಡ್ರಿ. ಇಲ್ಲೆಲ್ಲ ಗಾಡಿಯಾಗ ಹೇರ್ಕಾರಿ ಸಣ್ಣ ಸಣ್ಣ ಗಣಪತಿಗಳ ಹೋಲ್ಸೇಲ್ ದರದಾಗ ಭೀ ಹೋಗ್ತಾರಲ್ಲ. ಇಲ್ಲಿಂದ ಪರ್ಚೇಸ್ ಮಾಡಿ ಹೋದ ಅಲ್ಲಿದ್ರ ಹಳ್ಳಿಗಳೆಲ್ಲ ಇರ್ತಾವಲ್ಲ, ಅಲ್ಲಿ ಹೋಗಿ ಮಾರ್ತಾರೆ ರೀ. ಇದೆಲ್ಲ ಗಣಪತಿಗಳು ಅದಾವ ನೋಡ್ರಿ ಸರ್. ಪೂರ ಎಲ್ಲ ಮಂದಿ ಒಯ್ಗೆ ಬಂದಿದ್ರಿ. ಮನೆ ಬಂದವ ಇಷ್ಟು ಗಣಪತಿ ಎಲ್ಲ ಆಗಿದ್ದು ರೀ ಸಣ್ಣಗಾದ್ದು, ಆದ್ರೆ ಈಗ ಫುಲ್ ಜಾಸ್ತಿ ಇದಾವ ನೋಡ್ರಿ. ನೋಡಿ ಇವೆಲ್ಲ ಏನಾದ್ರು ಪೂರ ಎಲ್ಲ ಗಣಪತಿ ತಯಾರು ಮಾಡೋದು ಐತ್ರಿ ಶೇಡ್ ರೀ. ಅಲ್ಲಿಂದ ಹಿಡ್ಕೊಂಡು ಎಲ್ಲಕ್ಕೆಲ್ಲ ಪೂರ ಗಣಪತಿಗಳು ತಯಾರು ಮಾಡ್ತಾರೆ. ಪೂರ ಇಲ್ಲಿ ಸಣ್ಣ ಗಣಪತಿಗಳು ಅದಾವ ಎಲ್ಲ ರೀ. ಇಲ್ಲೊಂದು ದೊಡ್ಡದು ಐತೆ, ಅಲ್ಲೊಂದು ಐತೆ, ಅಲ್ಲಿ ದಾದಾಗಳೆಲ್ಲ ಕೆಲಸ ಮಾಡ್ತಾರೆ ನೋಡಿ. ಹತ್ರ ಒಂದು ಥೋಡೆ ಜನ ಹಿಂದಿನ ಸಲ ಭೇಟಿ ಆಗಿದೈತೆ, ಆಗಿದಾರೆ, ಪರಿಚಯ ಭೀ ಆಗಿದಾರೆ ರೀ. ಇನ್ನು ಮಾತಾಡೋದ ನೋಡಿ. ಇವೆಲ್ಲ ಸಣ್ಣ ಗಣಪತಿ ಅದಾವ ನೋಡ್ರಿ. ಪೂರ ಸಿಂಹದ ಮ್ಯಾಗ ಕೂತಿರೋದವ್ರಿ. ಅದ ಕೈ ಮುರಿದಿ ನೋಡಿದ್ ಗಣಪತಿ ಪೂರ ಕೈ ಹಚ್ಚೋದು ಬಟ್ ನಾನು ಚಪ್ಪಲ್ ಹಾಕೊಂಡವನು. ಇದೆಲ್ಲ ಪೂರ ಎಲ್ಲ ದೊಡ್ಡ ದೊಡ್ಡ ಪಚ್ಚೆ ಅದಾವ್ರಿ ಗಣಪತಿ. ಇಲ್ಲಿ ನೋಡಿ ಪಚ್ಚೆ ಐತಲ್ರಿ.
ಮಳ್ಯಾಗ ತೋತಲ್ ಅಲ್ಲಿ ನೋಡು, ಮಳ್ಯಾಗ ನೆಟಗ ನೋಡು ಎಲ್ಲ.
ಏನೈತಿ? ಹಾಂ ತೊಯ್ಯವಲ್ಲ ಹೊರಗೆ ಇದಾವಲ್ಲ, ನೀನು ಮಳಿ ಬೇರೆ ಬಿತ್ತಲ್ಲ ನೋಡಿಲ್ಲ. ಎಲ್ಲ ಮನೆ ಬಂದದಾವ ಏನ್ ಜನ ಒಂದು ನಾಲ್ಕು ಮಂದಿ ಕೆಲಸ ಮಾಡ್ತಾರೆ ರೀ, ಫುಲ್ ಜನ. ನಾ ಕುಡ್ಲಾಗ ಒಂದದ. ಇಲ್ಲೆಲ್ಲ ಗಣಪತಿಗಳ ಪೇಂಟ್ ಮಾಡಿ ತಯಾರು ಮಾಡಿದಾರೆ ಪೂರ ಎಲ್ಲ ಫೈನಲ್ ಲುಕ್ ಐತ್ರಿ. ಕೆಲವೊಂದು ಆಗಿದಾರೆ ಅವೆಲ್ಲ ಹಿಂದೂ, ನೀವೆಲ್ಲ ಮುಂದಿನ ಆಗಿಲ್ರಿ ನಾ ನೋಡ್ರಿ. ಇನ್ನ ಕಣ್ಣಲ್ಲಿ ಆಗೋದು ಡಿಸೈನ. ಗಣಪತಿಗಳು ಬತ್ತಂದ್ರೆ ಭಾಳ ಕಡೆ ಹವಾ ಇರ್ತೈತಿ, ಭಾಳ ಕಡೆ ಮಜಾನ ಇರ್ತೈತಿ. ಇಲ್ಲಿ ನೋಡಿಲ್ಲ ಗಣಪತಿಗಳು ಯಾವ ಥರದ್ದು ಪೂರ ಎಲ್ಲ. ಇಲ್ಲಿ ಪೂರ ಸಣ್ಣ ಸಣ್ಣ ಅದ ನೋಡ್ರಿ. ಇಲ್ಲಿ ನೋಡಿ ಎಲ್ಲ ಪೂರ ಇದು ಹೋಲ್ಸೇಲ್ದಾಗ ಮಾರ್ತಾರೆ ಇಲ್ಲಿ. ಯಾರೋ ಒಂದು ಕಮ್ಮಿ ಕಮ್ಮಿ ಒಂದು ಹತ್ತು ಸಾವಿರ ಗಣಪತಿಗಳು ಇದ್ದಿರ್ಬೇಕು ಸಹಜ್ ಅಷ್ಟು ಅಲ್ಲ, ಒಂದು ಹತ್ತು ಸಾವಿರ ಸಹಜ್
ಆರಾಮಿದ್ರು.
ಎಲ್ಲ. ಮತ್ತು ದೊಡ್ಡ ಬಿ ಅದಾವ್ರಿ, ಸಣ್ಣ ಬಿ ಅದಾವ ನೋಡಿ ಇವರೆಲ್ಲ ಪೂರ ಎಲ್ಲ ಅರ್ಧ ಎಕರ್ಕಿಂತ ಹೆಚ್ಚೈತಿ.
ಒಂದ್ ಅರ್ಧ ಅರ್ಧ ಎಕರೆ ಶೆಡ್ ಇದ್ದಂಗೆ ಐತಿ ಅದು. ಅರ್ಧ ಎಕರೆ ಮ್ಯಾಗ ಐತಿ ಶೆಡ್.
ಹಾಂ ನೋಡ್ರಿ ಇವೆಲ್ಲ ಪೂರ ಗಣಪತಿಗಳದವ್ರೆಲ್ಲ ನೋಡಿ. ಇದು ಬಸ್ ಐತಿ ನೋಡಿ ಮಸ್ತ್ ಮ್ಯಾಗಿನ ಡಿಸೈನ್ ಭಾರಿ ಐತ್ರಿ. ಇಲ್ಲಿ ನೋಡಿ ಗಣಪತಿ ಡಿಸೈನ್ ಐತ್ರಿ ಮ್ಯಾಗ. ಇಲ್ಲಿ ನೋಡತ್ತಿಲ್ಲ ಗಣಪತಿ ಮೊನ್ನೆ ಕೊಲ್ಲಾಪುರದ ನೋಡಿದ್ರೆ ಆ ಟೈಪ್ ಐತಿ ನೋಡ್ರಿ. ಅದು ಕೊಲ್ಲಾಪುರದ ಒಂದು ಶೇಡ್ ಐತ್ರಿ, ಎರಡು ಗಣಪತಿ ದೊಡ್ಡ ಗಣಪತಿ ರೀ ಆ ಟೈಪ್ ಐತ್ರಿ. ಅದ್ರ ಕೆಳಗೆ ಇಲ್ಲಿ ನಂದಿ ಐತ್ರಿ. ಗಣಪತಿ ಇಲ್ದ್ರ ನಂದಿ ಮ್ಯಾಗ ಕೂತದ, ಅಲ್ದ್ರ ನಂದಿ ಎಲ್ಲ ಐತಿ ಕೆಳಗೆ. ಅದನ್ನ ಬಿಟ್ರೆ ಸೇಮ್ ಇದೇ ಥರ ಐತಿ. ಸೈಡಿಗೆ ಶಿವ ಮತ್ತು ಇಲ್ದ್ರ ಇತನ್ರಿ ಕೇದಾರ್ನಾಥ ಸೇಮ್. ಮತ್ತೆ ಇಲ್ಲಿ ಸ್ವಲ್ಪ ಡಿಸೈನ್ ಚೇಂಜ್ ಐತ್ರಿ. ನಂದಿ ಮತ್ತು ಶಿವಲಿಂಗ ಕೆಳಗಡೆ. ಸ ಹಾಂ ಹಾಂ ಕೇದಾರ್ನಾಥ ಹಿಂದೆ ಕೇದಾರ್ನಾಥ್ ಐತೆ. ನಮ್ಮ ಮನೆ ಕೊಲ್ಲಾಪುರಕ್ಕೆ ಹೋಯ್ತು ನಾ ಮತ್ತೆ ಪಕ್ಕದದ ಅಲ್ಲಿ ಬಿ ಸೇಮ್ ಇದೇ ಥರ ಐತೆ. ಅದ್ರ ಕೆಳಗೆ ನಂದಿ ಎಲ್ಲ ಆಗಿತ್ತು ಅಷ್ಟೆ, ನಂದಿ ಮತ್ತು ಹಾವೆಲ್ಲ ಆಗಿತ್ತು. ಈ ಕಡೆ ಬೈತ್ ನೋಡಿ ನೋಡಿ ಕುದುರೆದ ಮಾಡ್ಯಾರ ಹಿಂದ್ರಿ ಪೂರಾ.
ಅದು ಮಸ್ತ್ ಐತಿ ನೋಡು.
ಇದೆ ಯಾಣಿ ಜಮಲಾದ ತಲೆ ಮ್ಯಾಗ ಮೂರು ನಾಮ ಇರ್ತೀನಿ ನೋಡಿ, ಪಚ್ಚ ಕಾಣಿಸ್ತೈತೆ.
ಅದ ಮತ್ತೆ ಅಲ್ಲಿ ಧೋತ್ರ ಕಲರ್ ನೋಡ್ಲತ್ತಾರ.
ಹಾಂ ಮಿಂಚು ಮಿಂಚು ಮಾಡಿದಾರು ದೋದ್ರ ಕಲರ ಎಲ್ಲ ಪೂರ ಧೋ ಗಣಪತಿಗಳು ತಯಾರು ಮಾಡಿಟ್ಟಾರ ನೋಡಿ ಪೂರ ಸಣ್ಣೂರೇ ಟು ಎಲ್ಲನ. ನಮ್ಮ ಮನೆಗೆ ಒಂದು ವೆಹಿಕ ಇಲ್ಲಿಂದ ಬರೀ ಭಾಳ ದೂರ ಆಯ್ತು ಇಲ್ಲಿಂದ ವೆಹಿಕಲ್.
ಏ ಭಾಳ ದೂರ ಐತಿ, ಮೂವತ್ತು ಕಿಲೋಮೀಟ್ರ್ ಐತಿ.
ಒಂದು ಸ್ಪೈಲನ್ ಬಂದು ಹೋದ ಎಲ್ಕ ಎಲ್ರಿ ಇಟ್ಟು ತೊಗೊಂಡು ಹೋಗ್ಬೇಕು, ಆ ಥರ ಮಾಡ್ಬೇಕು.
ಹ್ಮ್
ಯಾಕಂದ್ರೆ ಗಣಪತಿಗಳು ಪಚ್ಚೆ ಇದಾವೆ ರೀ.
ನಮ್ಮ ಮನೆ ಭೀ ಒಂದು ಹೋದ್ರೆ ನಡಿತೈತ್ರಿ. ಈಗಲ್ಲ ಇನ್ನ ಗಣಪತಿ ಇನ್ನ ಎರಡು ದಿವಸ ಹೋಗಿ ಬಂದು ಒಯ್ದ್ರಿ. ನಾಳೆ ಇರ್ತಲೆ ಗಣಪತಿ ನಾಳೆ ತರ್ದಿರ್ತಿ. ಇವತ್ತು ರಾತ್ರಿ ಬಂದು ಒಯ್ದ್ರಿ ಸಾಯಂಕಾಲ. ಮತ್ತೆ ಇಲ್ತೈತ್ರಿ ಅದನ್ನ ಅಲ್ಲೇ ಎಲ್ಲ ಇಡಕ್ಕೆ ಬರ್ತಂತ್ರಿ. ಗಣಪತಿಗಳು ತರ್ತಾರಲ್ಲ ನಮ್ಮ ಊರನವ್ರಿ, ಅವ್ರ ಕಡೆ ಇಡೋದ್ರಿ. ಮತ್ತೆ ಬರ ಬೆಳಿಗ್ಗೆ ತೊಗೊಂಡು ಹೋಗೋದ. ಯಾಕಂದ್ರೆ ಇಲ್ಲಿ ಪಚ್ಚ ಅದಾರ ಗಣಪತಿಗಳೆಲ್ಲ ಡಿಸೈನ್. ಇಲ್ಲಿ ಪೂರ ಪೇಂಟ್ ಆಗಿನಲ್ಲ ಅದ ನೋಡ್ರಿ. ಎಲ್ಲ ಔಟ್ಫಿಟ್ ಆಗಿ ನೋಡ್ರಿ ಪೂರ, ಅಂದ್ರೆ ಎಲ್ಲ ಪೂರ ಡಿಸೈನ್ ಆದ್ಮೇಲೆ ಅದ ನೋಡ್ರಿ. ನೋಡಿ ಇಲ್ಲ ಕೆಲವೊಂದು ಆಗಿದಾರೆ, ಕೆಲವೊಂದು ಆಗಿಲ್ಲ. ಇಲ್ಲ ನೋಡ್ರಿ, ಇವೆಲ್ಲ ಏನೋ ಕಣ್ಣು ತಯಾರು ಮಾಡೋರ್ರಿ, ಕಣ್ಣು ಡಿಸೈನ್ ಎಲ್ಲ ಐತಿ. ಇದು ಪೂರ ಕಣ್ಣಲ್ಲಿ ಡಿಸೈನ್ ಐತಿ. ಇಲ್ಲಿ ಐತಿ ನೋಡ್ರಿ ಗಣಪತಿ ಮನಿ ಒಯ್ಯ ಅಂತ. ಖರೆ ನಮ್ಮದು ಎಷ್ಟದು ಒಂದು ಎರಡು ಎರಡೂವರೆ ಫೂಟ್ ಆಗ ಎರಡೂವರೆ ಇತ್ನಾಗ ತಿನ್ಸು ಒಂದು ಫೂಟ್ ಮೇಲೆ ಜರ ಆಗ್ತೈತೆ ಅನ್ಸಿದ್ರಿ ಗಣಪತಿ. ಹಿಡಿಸ್ತೈತಿ ನೋಡ್ಬೇಕ್ರಿ. ಹಿಡಿಸ್ತ್ರ ಮಾತ್ರ ಬಚ್ಚಿ ಐತ್ರಿ ಗಣಪತಿ ಮನಿ ಬೈಕ್ ಅಲ್ಲ ಗಣ ಇದ ಮನಿ ಬೈಕ್.
ದಗಡು ಶೇಟ್.
ಹ್ಞೂ ಡಗಡು ಶೇಟ್ ಇದು ಮನಿ ಒಯ್ಯಕ್ಕೆ ಪಚ್ಚೆ ಐತಿ ನೋಡ್ರಿ. ಪೂರಾ ಶೇಡ್ದಾಗೆಲ್ಲ ಪೂರಾ ಗಣಪತಿಗಳು ಅದಾವ ನೋಡ್ರಿ ಎಲ್ಲ. ನೋಡ್ರಿ ಎಲ್ಲ ಆ ದಂಡಿದ ಹಿಡ್ಕೊಂಡು ಈ ದಂಡಿದಾಗ ಎಲ್ಲ ಇಲ್ಲಿ ಪೇಂಟ್ ಮಾಡತ್ತಾರ ನೋಡ್ರಿ ಕಲರ್. ನೋಡಿ
ಕರೆ ಕರೆ ದೋತ್ರ ಐತಿ ನೋಡಿ.
ಇಲ್ಲ ಹಾಂ ಇಲ್ಲಿ ಖರೆ ಖರೆ ದೋತ್ರ ಹಾಕಿದಾರ ನೋಡ್ರಿ ಗಣಪತಿ. ಗಣಪತಿ ಹೆಂಗಿದ್ ನೋಡ್ಲೆ ಗದ ಪಚ್ಚ ಐತಿ. ಈ ಫಿಕ್ಸ್ ಬಿ ಆಗಿದ್ರ ಅದು ಯಾರು ಫಿಕ್ಸ್ ಮಾಡಿದಾರ ಅದನ್ನ ತೆರಿಗೆ.
ನೋಡಿ.
ಹಾಂ ಇದು ಬಿ ಎಂದ ಅಯೋಧ್ಯೆ ಐತ್ರಿ.
ಮತ್ತು
ರಾಮ ಇದಾರು, ಪ್ರಭು ಶ್ರೀರಾಮ. ಈಚೆ ಕಡೆ ಪ್ರಭು ಶ್ರೀರಾಮ ಇದ್ದಾರ, ಪೂರಾ ಗೋಲ್ಡನ್ ಮಾಡಿದಾರ ಎಲ್ಲ ಕಲರ್ ರೀ. ಇದಕ್ಕೆ ರಿಯಲ್ ಹಾಕಿದಾರ ಧೋತ್ ಧೋತ್ರಿ
ರಿಯಲ್ ಆಗಿ ಮತ್ತು ಹವಳಗಳು.
ಇದು ಪೂರಾ ಧೋತಿ ಹಾಕಿದಾರ, ಪೂರಾ ರಿಯಲ್ ಹಾಕಿದಾರಲ್ಲ, ಪಚ್ಚ ಕಾಣಿಸ್ತೈತಿ, ಅದು ಕಾಣಿಸ್ತಿದ್ರ. ಮತ್ತು ಡಿಸೈನ್ ಅಷ್ಟೇ ಹಾಕಿದಾರೆ, ಪತ್ತೆ ಎಲ್ಲ ರಿಯಲ್ ಮಾಡಿದಾರೆ ಅವೆಲ್ಲ ನೋಡಿವ್ರಿ. ಎಲ್ಲ ಮುತ್ತೆಲ್ಲ ಏನ್ ಹಾಕಿದಾರೆ, ಎಲ್ಲ ರಿಯಲ್ ಹಾಕಿದಾರೆ ಅವು. ಅಂದ್ರೆ ರಿಯಲ್ ಅಂದ್ರೆ ಕರೆ ಕಚ್ಚ ಮುತ್ತುಗಳಲ್ರಿ.